Hi students, welcome to Anu Educational Channel. 9ನೇ ತರಗತಿ ಹಿಂದಿ. ಈ ವಿಡಿಯೋದಲ್ಲಿ ನಾವು 9ನೇ ತರಗತಿ ಸೇತುಬಂಧ ಪ್ರಶ್ನೆಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, सदैव ಏಕವಚನ ಮೇ ಪ್ರಯುಕ್ತ ಹೋನೆ ವಾಲೆ ಕೋಯಿ ಪಾಂಚ್ ಶಬ್ದ ಲಿಖಿಯೇ. ಇಲ್ಲಿ ಯಾವಾಗಲೂ ಏಕವಚನದಿಂದ ಉಚ್ಚರಿಸುವಂತಹ ಶಬ್ದಗಳನ್ನು ಬರೆಯಲು ಹೇಳಿದ್ದಾರೆ. ಇಲ್ಲಿ ನಾವು 5 ಶಬ್ದಗಳನ್ನು ಬರೆಯಬೇಕು. ದೂದ್, ಪಾನಿ, ಆಗ್, ವರ್ಷ, ಜನತಾ ಇವು ಏಕವಚನದಲ್ಲಿ ಹೇಳಬಹುದಾದಂತಹ 5 ಶಬ್ದಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 2, ಪಕ್ಷಿಯೋಂಕೆ ನಾಮ್ ಹಿಂದಿ ಮೇ ಲಿಖಿಯೇ. ಇಲ್ಲಿ ಕನ್ನಡದಲ್ಲಿ 5 ಪಕ್ಷಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಈ ಪಕ್ಷಿಗಳ ಹೆಸರನ್ನು ಹಿಂದಿಯಲ್ಲಿ ಬರೆಯಬೇಕು. ಮೊದಲನೆಯದಾಗಿ ಪಾರಿವಾಳ. ಪಾರಿವಾಳಕ್ಕೆ ಹಿಂದಿಯಲ್ಲಿ ಕಬೂತರ್ ಎಂದು ಕರೆಯಲಾಗುವುದು. ಪ್ರಶ್ನೆ ನಂಬರ್ 2 ಗುಬ್ಬಚ್ಚಿ. ಗುಬ್ಬಚ್ಚಿಗೆ ಚಿಡಿಯ ಎಂದು ಕರೆಯಲಾಗುವುದು. ಪ್ರಶ್ನೆ ನಂಬರ್ 3 ಹದ್ದು. ಹದ್ದಿಗೆ ಹಿಂದಿಯಲ್ಲಿ ಚೀಲ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ 4 ಕೋಳಿ. ಕೋಳಿಗೆ ಮುರುಗ ಎಂದು ಕರೆಯುವರು. ಐದನೇ ಪ್ರಶ್ನೆ ಕಾಗೆ. ಕಾಗೆಗೆ ಕವ್ವ ಎಂದು ಕರೆಯಲಾಗುವುದು. ಇಲ್ಲಿ 5 ಪಕ್ಷಿಗಳ ಹೆಸರನ್ನು ನಾವು ಹಿಂದಿಯಲ್ಲಿ ಬರೆದಿದ್ದೇವೆ. ಪ್ರಶ್ನೆ ನಂಬರ್ 3, ಸಂಜ್ಞಾಕೆ ಭೇದ್ ಬತಾಯಿಯೇ. ಇಲ್ಲಿ ಸಂಜ್ಞೆಗಳ ವಿಧಗಳನ್ನು ಬರೆಯಲು ಕೇಳಿದ್ದಾರೆ. ಸಂಜ್ಞೆಗಳಲ್ಲಿ 3 ವಿಧಗಳು. ಮೊದಲನೆಯದು ವ್ಯಕ್ತಿವಾಚಕ್ ಸಂಜ್ಞಾ, ಎರಡನೆಯದು ಜಾತಿವಾಚಕ್ ಸಂಜ್ಞಾ, ಮೂರನೆಯದು ಭಾವವಾಚಕ್ ಸಂಜ್ಞಾ. ಇಲ್ಲಿ ನಾವು 3 ವಿಧಗಳನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 4, ಸರ್ವನಾಮಕೋ ರೇಖಾಂಕಿತ್ ಕೀಜಿಯೆ. ಇಲ್ಲಿ ನಾವು ಈಗ ಕೊಟ್ಟಿರುವ ವಾಕ್ಯದಲ್ಲಿ ಸರ್ವನಾಮವನ್ನು ಗುರುತಿಸಿ ಬರೆಯಬೇಕು. ಸರ್ವನಾಮವೆಂದರೆ ನಾಮಪದದ ಬದಲಿಗೆ ಬಳಸುವಂತಹ ಪದಗಳು. ಪ್ರಶ್ನೆ ನಂಬರ್ 1, ವೇ ಸುಖ ದುಃಖ ಕಾ ಅನುಭವ ನಹಿ ಕರ್ ಸಕ್ತೆ. ಅವರು ಸುಖ ದುಃಖದ ಅನುಭವವನ್ನು ಮಾಡಲು ಸಾಧ್ಯವಿಲ್ಲ ಅಥವಾ ಮಾಡುವುದಿಲ್ಲ ಎಂದು ಕೊಡಲಾಗಿದೆ. ಇಲ್ಲಿ ವೇ ಎಂದರೆ ಅವರು ಎಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ಸರ್ವನಾಮವನ್ನು ವೇ ಎಂದು ನಾವು ಬರೆಯಬೇಕು. ಇಲ್ಲಿ ವೇಗೆ ಇಲ್ಲಿ ರೇಖಾಂಕಿತ್ ಕೀಜಿಯೆ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ವೇ ಕೆಳಗೆ ನಾವು ಒಂದು ಗೆರೆಯನ್ನು ಎಳೆದಿದ್ದೇವೆ. ಪ್ರಶ್ನೆ ನಂಬರ್ 2, ಮೇ ಸ್ಕೂಲ್ ಜಾತಾ ಹೂಂ. ಇಲ್ಲಿ ಮೇ ಎನ್ನುವುದು ಸರ್ವನಾಮವಾಗಿದೆ. ಆದ್ದರಿಂದ ಸರ್ವನಾಮದ ಕೆಳಗೆ ಒಂದು ಗೆರೆಯನ್ನು ಎಳೆಯಲಾಗಿದೆ. ಪ್ರಶ್ನೆ ನಂಬರ್ 3, ಉನ್ಹೋನೆ ಕಾರ್ ಖರೀದಿ. ಅವರು ಕಾರನ್ನು ಖರೀದಿಸಿದರು. ಇಲ್ಲಿ ಅವರು ಎನ್ನುವುದು ಸರ್ವನಾಮ. ಆದ್ದರಿಂದ ಉನ್ಹೋನೆ ಈ ಪದದ ಕೆಳಗೆ ಒಂದು ಗೆರೆಯನ್ನು ಎಳೆದಿದ್ದೇವೆ. ಪ್ರಶ್ನೆ ನಂಬರ್ 4, ತುಮ್ ಕ್ಯೂ ರೋ ರಹಿ ಹೋ. ನೀನು ಏಕೆ ಅಳುತ್ತಿದ್ದೀಯಾ ಎಂದು ಕೇಳಿದ್ದಾರೆ. ಇಲ್ಲಿ ತುಮ್ ನೀನು ಎನ್ನುವುದು ಸರ್ವನಾಮವಾಗಿದೆ. ಆದ್ದರಿಂದ ತುಮ್ ಪದದ ಕೆಳಗೆ ಗೆರೆಯನ್ನು ಎಳೆಯಬೇಕು. ಪ್ರಶ್ನೆ ನಂಬರ್ 5, ಜೋ ಕಾಮ್ ಕರ್ತಾ ಹೇ ಸೋ ಫಲ್ ಜಾತಾ ಹೇ. ಇಲ್ಲಿ ಜೋ ಯಾರು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಜೋ ಎನ್ನುವ ಪದದ ಕೆಳಗೆ ಒಂದು ಗೆರೆ ಮತ್ತು ಸೋ ಅವರು ಎಂದು ಆಗುತ್ತದೆ. ಸೋ ಎಂದರೆ ಇಲ್ಲಿ ಈ ಪದದ ಕೆಳಗೆ ಗೆರೆಯನ್ನು ಎಳೆಯಬೇಕು. ಇದು ಕೂಡ ಒಂದು ಸರ್ವನಾಮವಾಗಿದೆ.
ಪ್ರಶ್ನೆ ನಂಬರ್ 5, ದೂದ್ ಸೆ ಬನಾನೆ ವಾಲಿ ಪಾಂಚ್ ಖಾದ್ಯ ಪದಾರ್ಥೋಂ ಕಾ ನಾಮ್ ಲಿಖಿಯೇ. ಹಾಲಿನಿಂದ ಮಾಡಬಹುದಾದ 5 ಪದಾರ್ಥಗಳ ಹೆಸರನ್ನು ಬರೆಯಲು ಹೇಳಿದ್ದಾರೆ. ಈಗ ನಾವು 5 ಪದಾರ್ಥಗಳನ್ನು ಬರೆಯೋಣ. ಮೊದಲನೆಯದಾಗಿ ದಹಿ. ದಹಿ ಎಂದರೆ ಮೊಸರು, ಘೀ ತುಪ್ಪ, ಚಾಚ್ ಎಂದು ಕೊಡಲಾಗಿದೆ, ಪನೀರ್, ಚೀಸ್. ಇಲ್ಲಿ ಚಾಚ್ ಬದಲಿಗೆ ನೀವು ಪೇಡ ಎಂದು ಕೂಡ ಬರೆಯಬಹುದು. ಇಲ್ಲಿ ಇವುಗಳಲ್ಲಿ ಯಾವುದಾದರೂ 5 ಪದಾರ್ಥಗಳ ಹೆಸರನ್ನು ಬರೆಯಿರಿ. ಪ್ರಶ್ನೆ ನಂಬರ್ 6, ಅಲಗ್ ಅಲಗ್ ಅರ್ಥ ದೇನೆ ವಾಲೆ ವಾಕ್ಯ ಲಿಖಿಯೇ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ಪದಗಳು ಒಂದೇ ಆಗಿವೆ, ಆದರೆ ಅರ್ಥ ಬೇರೆ ಬೇರೆಯಾಗಿದೆ. ಈಗ ನಾವು ಈ ಪದಗಳಿಗೆ ಬೇರೆ ಬೇರೆ ಅರ್ಥ ಬರುವಂತೆ ವಾಕ್ಯಗಳನ್ನು ರಚಿಸಬೇಕು. ಮೊದಲನೆಯ ಪ್ರಶ್ನೆ ಹಾರ್ ಹಾರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಹಾರ್ ಎಂದರೆ ಮಾಲ ಅಥವಾ ಮಾಲೆ ಎಂದು ಅರ್ಥ. ಇನ್ನೊಂದು ಹಾರ್ ಎಂದರೆ ಪರಾಜಯ್ ಅಥವಾ ಸೋಲು ಎಂಬ ಅರ್ಥವನ್ನು ಕೊಡುತ್ತದೆ. ಈಗ ನಾವು ಮಾಲಾ ಎಂಬ ಅರ್ಥವನ್ನು ಕೊಡುವಂತೆ ಒಂದು ವಾಕ್ಯವನ್ನು ರಚಿಸಿದ್ದೇವೆ. ಇಲ್ಲಿ ರಾಜಾನೆ ಮಂತ್ರಿ ಕೋ ಗಲೆ ಮಿಲ್ಕರ್ ಹಾರ್ ಪೆಹನಾಲಿಯ ಅಂದರೆ ರಾಜ ಮಂತ್ರಿಯನ್ನ ಸೇರಿ ಮಂತ್ರಿಗೆ ಹಾರವನ್ನ ಪೆಹಲಾದಿಯ ಅಂದರೆ ಹಾಕಿದರು ಅಥವಾ ತೊಡಿಸಿದರು ಎಂದು ಅರ್ಥವಾಗಿದೆ. ಈಗ ಪರಾಜಯ್ ಸೋಲು ಎಂಬ ಅರ್ಥಕ್ಕೆ ಬರುವಂತೆ ಒಂದು ವಾಕ್ಯವನ್ನು ರಚಿಸೋಣ. ಖೇಲ್ ಮೇ ಸೋಹಲ್ ಕಿ ಹಾರ್ ಅಂದರೆ ಆಟದಲ್ಲಿ ಸೋಹಲ್ನ ಪರಾಜಯವಾಯಿತು ಅಥವಾ ಆಟದಲ್ಲಿ ಸೋಹಲ್ ಸೋತನು ಎಂದು ಹೇಳುವುದಕ್ಕೆ ಖೇಲ್ ಮೇ ಸೋಹಲ್ ಕಿ ಹಾರ್ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, ಪರ್ ಪರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೆಯದಾಗಿ ಊಪರ್ ಅಥವಾ ಕೆ ಊಪರ್ ಅದರ ಮೇಲೆ ಎನ್ನುವುದಕ್ಕಾಗಿ ಪರ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮತ್ತೊಂದು ಪರ್ ಇದರ ಅರ್ಥ ರೆಕ್ಕೆ ಅಥವಾ ಪಂಖ್ ಎಂದು ಹಿಂದಿಯಲ್ಲಿ ಕರೆಯುತ್ತಾರೆ. ಈಗ ವಾಕ್ಯ ಮಾಡೋಣ. ಅಂದರೆ ಮೇಲೆ ಎಂಬ ಅರ್ಥ ಬರುವಂತೆ ವಾಕ್ಯ ಮಾಡಿದ್ದೇವೆ. ಕಿತಾಬ್ ಮೇಜ್ ಪರ್ ರಖಿ ಅಂದರೆ ಪುಸ್ತಕವನ್ನ ಮೇಜಿನ ಮೇಲೆ ಇಡಲಾಯಿತು. ಇಲ್ಲಿ ಮೇಲೆ ಎಂಬ ಅರ್ಥ ಬರುವಂತೆ ವಾಕ್ಯ ಮಾಡಿದ್ದೇವೆ. ಇಲ್ಲಿ ಪಂಖ್ ಅಂದರೆ ರೆಕ್ಕೆ ಎನ್ನುವ ಅರ್ಥ ಬರುವಂತೆ ಒಂದು ವಾಕ್ಯವನ್ನ ರಚಿಸೋಣ. ಶಿಕಾರಿನೇ ಚಿಡಿಯಾ ಕೆ ಪರ್ ಕಾಟ್ ದಿಯೆ ಅಂದರೆ ಬೇಟೆಗಾರನು ಹಕ್ಕಿಯ ಪುಕ್ಕವನ್ನ ಕಿತ್ತನು ಎಂದು ಅರ್ಥವಾಗುತ್ತದೆ. ಈಗ ನಾವು ಮೂರನೇ ಪ್ರಶ್ನೆ ನೋಡೋಣ. ಜಾನ್ ಜಾನ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಜಾನ್ ಇದರ ಮೊದಲನೇ ಅರ್ಥ ಪ್ರಾಣ ಅಥವಾ ಪ್ರಾಣ್ ಎಂದು ಹಿಂದಿಯಲ್ಲಿ ಕರೆಯುತ್ತಾರೆ. ಇನ್ನೊಂದು ಅರ್ಥ ಜಾನನ ಅಂದರೆ ತಿಳಿಯುವುದು ಎಂದು ಕೂಡ ಆಗುತ್ತದೆ. ಇಲ್ಲಿ ಪ್ರಾಣ್ ಎಂಬ ಅರ್ಥವನ್ನು ಬರುವಂತೆ ಒಂದು ವಾಕ್ಯವನ್ನು ರಚಿಸೋಣ. ಭಾರತ್ ಮಾಕೆ ಲಿಯೆ ಹಮ್ ಅಪ್ನಿ ಜಾನ್ ದೇಂಗೆ, ಭಾರತ ಮಾತೆಗಾಗಿ ನಾವು ನಮ್ಮ ಜೀವವನ್ನು ಕೊಡುತ್ತೇವೆ. ಇದು ಪ್ರಾಣ ಎಂಬ ಅರ್ಥವನ್ನು ಬರುವಂತೆ ಮಾಡಿದ ವಾಕ್ಯ. ಈಗ ಜಾನನ ಅಥವಾ ತಿಳಿಯುವುದು ಎಂಬಂತೆ ಒಂದು ವಾಕ್ಯವನ್ನು ರಚಿಸಿದ್ದೇವೆ. ಪಿತಾ ಕಿ ಬಾತ್ ಛೋಟುನೆ ಜಾನ್ಲಿ ಅಂದರೆ ತಂದೆಯವರ ಮಾತನ್ನ ಛೋಟು ತಿಳಿದುಕೊಂಡನು.
ಪ್ರಶ್ನೆ ನಂಬರ್ 7, ಪ್ರೇರಣಾರ್ಥಕ ಕ್ರಿಯಾರೂಪ್ ಲಿಖಿಯೆ. ಇಲ್ಲಿ ಕರನ, ಉಠನ, ಚಲನ, ಬನನ, ಲಿಖನ ಎಂದು 5 ಪದಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಪ್ರೇರಣಾರ್ಥಕ ಕ್ರಿಯಾರೂಪವನ್ನು ಬರೆಯಬೇಕು. ಕರನ, ಕರಾನ, ಕರ್ವಾನ, ಉಠನ, ಉಠಾನ, ಉಠವಾನ, ಚಲನ, ಚಲಾನ, ಚಲವಾನ, ಬನನ, ಬನಾನ, ಬನವಾನ, ಲಿಖನ, ಲಿಖಾನ, ಲಿಖವಾನ. ಇಲ್ಲಿ ನಾವು ಈಗ ಪ್ರೇರಣಾರ್ಥಕ ಕ್ರಿಯಾರೂಪವನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 8, ಸಮಾನಾರ್ಥಕ ಶಬ್ದ ಲಿಖಿಯೆ. ಇಲ್ಲಿ ಕೊಟ್ಟಿರುವ 6 ಪ್ರಶ್ನೆಗಳಿಗೆ ಅಥವಾ 6 ಶಬ್ದಗಳಿಗೆ ನಾವು ಸಮಾನಾರ್ಥಕ ಪದಗಳನ್ನು ಬರೆಯಬೇಕು. ಅಗ್ನಿ ಅಂದರೆ ಬೆಂಕಿ ಎಂದು ಅರ್ಥ. ಅಗ್ನಿಗೆ ಸಮಾನಾರ್ಥಕ ಪದಗಳು ಆಗ್ ಮತ್ತು ಪಾವಕ್. ಎರಡನೇ ಪ್ರಶ್ನೆ ಉತ್ತರ. ಉತ್ತರಕ್ಕೆ ಸಮಾನಾರ್ಥಕ ಪದ ಜವಾಬ್ ಆಗಿದೆ. ಪ್ರಶ್ನೆ ನಂಬರ್ 3, ಕನಕ್. ಕನಕ್ ಅಂದರೆ ಬಂಗಾರ. ಇಲ್ಲಿ ಬಂಗಾರಕ್ಕೆ ಸಮಾನಾರ್ಥಕ ಪದಗಳು ಸುವರ್ಣ, ಹೇಮ್ ಇವು ಸಮಾನಾರ್ಥಕ ಪದಗಳಾಗಿದ್ದಾವೆ. ನಾಲ್ಕನೇ ಪ್ರಶ್ನೆ ಖಗ್. ಖಗ್ ಸಮಾನಾರ್ಥಕ ಪದಗಳು ಪಕ್ಷಿ, ವಿಹಗ್. ಪ್ರಶ್ನೆ ನಂಬರ್ 5, ಗುರು, ಶಿಕ್ಷಕ್, ಆಚಾರ್ಯ. ಪ್ರಶ್ನೆ ನಂಬರ್ 6, ತಾರಾ. ಸಮಾನಾರ್ಥಕ ಪದಗಳು ನಕ್ಷತ್ರ, ತಾರಕ್. ಇವು ಎಲ್ಲ ಸಮಾನಾರ್ಥಕ ಪದಗಳನ್ನು ಇಲ್ಲಿ ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 9, ದಿನ್ ಔರ್ ಮಹೀನೋಂ ಕಾ ನಾಮ್ ಹಿಂದಿ ಮೇ ಲಿಖಿಯೆ. ಇಲ್ಲಿ ದಿನಗಳು ಮತ್ತು ತಿಂಗಳುಗಳ ಹೆಸರನ್ನು ಹಿಂದಿಯಲ್ಲಿ ಬರೆಯಲು ಹೇಳಿದ್ದಾರೆ. ಈಗ ನಾವು ನೋಡೋಣ.
दिनों के नाम सोमवार, मंगलवार, बुधवार, गुरुवार, शुक्रवार, शनिवार और रविवार. ಇಲ್ಲಿ ನಾವು ದಿನಗಳ ಹೆಸರನ್ನು ಬರೆದಿದ್ದೇವೆ. ಈಗ ಮಹೀನೋಂ ಕೆ ನಾಮ್ January, February, March, April, May, June, July, August, September, October, November, December. ಇದನ್ನು ನೀವು ಹಿಂದಿಯಲ್ಲಿ ಬರೆಯಬೇಕು.
ಪ್ರಶ್ನೆ ನಂಬರ್ 10, ಅರ್ಥ ಲಿಖಕರ್ ವಾಕ್ಯೋಂ ಮೇ ಪ್ರಯೋಗ ಕೀಜಿಯೆ. ಇಲ್ಲಿ ಈ ಪದಗಳ ಅರ್ಥಗಳನ್ನು ಬರೆದು ವಾಕ್ಯದಲ್ಲಿ ಪ್ರಯೋಗ ಮಾಡಬೇಕು. ಮೊದಲನೇ ಪ್ರಶ್ನೆ ಸಾತ್ ಸಾಥ್. ಇಲ್ಲಿ ಸಾತ್ ಎಂದರೆ ಅಂಕಿ, ಅಂದರೆ 7 ಎಂದು ಅರ್ಥ. ಸಾಥ್ ಎಂದರೆ ಜೊತೆಯಾಗಿರುವುದು. ಈಗ ನಾವು ಇವುಗಳ ಅರ್ಥಗಳನ್ನು ಬರೆದು ವಾಕ್ಯದಲ್ಲಿ ಪ್ರಯೋಗಿಸೋಣ.
ಸಾತ್ ಅಂಕ್, ಸಾತ್ ಸುರೋಂ ಸೆ ಸಂಗೀತ್ ಬಂತಾ ಹೈ. ಸಾಥ್ ಏಕತ್ರಿತ್ ಅಂದರೆ ಒಟ್ಟುಗೂಡಿಸು. ಸೋನು ಮೋನು ಸಾಥ್ ಮೇ ಪಡಾಯಿ ಕರ್ತೆ ಹೈ ಅಂದರೆ ಸೋನು ಮೋನು ಜೊತೆಯಾಗಿ ಓದುತ್ತಾರೆ. ಪ್ರಶ್ನೆ ನಂಬರ್ 2, ಮಾತಾ. ಮಾತಾ ಎಂದರೆ ಇಲ್ಲಿ ಅರ್ಥವನ್ನು ಮಾ ಎಂದು ಬರೆಯಲಾಗಿದೆ. ಹಮ್ ಧರ್ತಿ ಮಾತಾ ಕೋ ಪ್ರಣಾಮ್ ಕರ್ತೆ ಹೈ. ಮಾಥಾ ಲಲಾಟ್ ಅಂದರೆ ಹಣೆ.
ಪೊಲೀಸ್ ಕೋ ದೇಖ್ತೆ ಹಿ ಚೋರ್ ಕಾ ಮಾಥಾ ಠನಕ. ಪ್ರಶ್ನೆ ನಂಬರ್ 3, ಬಾಲು. ಬಾಲು ಎಂದರೆ ರೇತ್ ಎಂದು ಅರ್ಥ. ವಹ ಛೋಟಿ ಲಡ್ಕಿ ಬಾಲು ಮೇ ಖೇಲ್ ರಹಿ ಥಿ. ಈಗ ಎರಡನೇ ಪದ ಭಾಲು ಎಂದು ಕೊಟ್ಟಿದ್ದಾರೆ. ಜಂಗಲಿ ಪ್ರಾಣಿ ಅಂದರೆ ಕಾಡು ಪ್ರಾಣಿಯಾಗಿದೆ.
ಪ್ರಶ್ನೆ ನಂಬರ್ 4, ದಿನ್ ದಿವಸ್ ಮೇ 2 ದಿನ್ ಕೆ ಬಾದ್ ಶಹರ್ ಚಲಿ ಜಾವೂಂಗಿ. ಇನ್ನೊಂದು ಪದ ದೀನ್ ಎಂದು ಕೊಟ್ಟಿದ್ದಾರೆ. ದೀನ್ ಎಂದರೆ ಗರೀಬ್, ಬಡವ ಎಂದು ಅರ್ಥ. ವಾಕ್ಯ ನೋಡೋಣ. ದೀನ್ ದುಖಿಯೋಂ ಕಾ ಸಹಾರ ಭಗವಾನ್ ಹೈ ಅಂದರೆ ದೀನ ದುಃಖಿಗಳ ಸಹಾರ ಭಗವಂತನಾಗಿದ್ದಾನೆ. ಪ್ರಶ್ನೆ ನಂಬರ್ 5, ಕಲ್ ಬೀತಾ ಹುವಾ ಯಾ ಆನೆ ವಾಲಾ ದಿನ್. ಇಲ್ಲಿ ಹಿಂದಿನ ಅಥವಾ ಮುಂದಿನ ದಿನ ಎಂದು ಅರ್ಥ. ವಾಕ್ಯ ದಾದಿ ಮಾ ಕಲ್ ಆಯೆಂಗಿ. ಕಾಲ್, ಕಾಲ್ ಎಂದರೆ ಸಮಯ. ಹಮೇ ಕಾಲ್ ಕೆ ಅನುಸಾರ್ ಚಲ್ನಾ ಚಾಹಿಯೆ.
ಪ್ರಶ್ನೆ ನಂಬರ್ 6, ಮುಹಾವರೋಂ ಕಾ ಅರ್ಥ ಲಿಖಿಯೆ. ಇಲ್ಲಿ ಇವುಗಳ ಅರ್ಥಗಳನ್ನು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 1, ಆಗ್ ಬಬುಲಾ ಹೋನ ಅಂದರೆ ಸಿಟ್ಟು ಮಾಡುವುದು ಎಂದು ಅರ್ಥ. ಇಲ್ಲಿ ಹಿಂದಿಯಲ್ಲಿ ನಾವು ಅರ್ಥವನ್ನು ಬರೆದಿದ್ದೇವೆ. ಬಹುತ್ ಗುಸ್ಸಾ ಆನ ಅಥವಾ ಬಹುತ್ ಗುಸ್ಸಾ ಕರ್ನ ಎಂದು ಕೂಡ ಬರೆಯಬಹುದು. ಪ್ರಶ್ನೆ ನಂಬರ್ 2, ನೌದೋ ಗ್ಯಾರ ಹೋನ ಅಂದರೆ ಭಾಗ್ ಜಾನ ಅಥವಾ ಓಡಿ ಹೋಗು ಎಂದು ಅರ್ಥವಾಗುತ್ತದೆ. ಪ್ರಶ್ನೆ ನಂಬರ್ 3, ರಾಯಿ ಕಾ ಪಹಾಡ್ ಬನಾನ ಅಂದರೆ ಛೋಟಿ ಬಾತ್ ಕೋ ಪಡಿ ಚಡಾಕರ್ ಕೆಹ್ನಾ ಅಂದರೆ ಸಣ್ಣ ಮಾತನ್ನು ದೊಡ್ಡದಾಗಿ ಹೇಳುವುದು ಎಂದು ಅರ್ಥ. ಪ್ರಶ್ನೆ ನಂಬರ್ 4, ಆಮ್ ಕಾ ಆಮ್ ಗುಲಟಿ ಕಾ ದಾಮ್ ಎಂದು ಕೊಟ್ಟಿದ್ದಾರೆ. ಇದರ ಅರ್ಥ ದೊಹರ ಲಾಭ ಹೋನ ಅಂದರೆ ಲಾಭ ಪಡೆಯುವುದು. ಪ್ರಶ್ನೆ ನಂಬರ್ 5, ಆಂಖೆ ದಿಖಾನ ಅಂದರೆ ಕಣ್ಣು ತೋರಿಸುವುದು ಎಂದು ಅರ್ಥ. ಇದರ ಅರ್ಥ ಕ್ರೋಧ್ ದಿಖಾನ ಅಂದರೆ ಸಿಟ್ಟು ತೋರಿಸುವುದು ಮತ್ತು ಗುಸ್ಸಾಕರಣ ಸಿಟ್ಟು ಮಾಡಿಕೊಳ್ಳುವುದು ಎಂದು ಆಗುತ್ತದೆ. ಸ್ಪಷ್ಟ ಕಾರಣ ಬತಾತೆ ಹುಯೆ ಅಪನೆ ಅಧ್ಯಾಪಕ್ ಕೆ ನಾಮ್ ಏಕ್ ಚುಟ್ಟಿ ಪತ್ರ ಲಿಖಿಯೆ. ಇಲ್ಲಿ ನಾವು ಕಾರಣವನ್ನು ತಿಳಿಸುತ್ತಾ ಅಧ್ಯಾಪಕರಿಗೆ ಒಂದು ಚುಟ್ಟಿ ಪತ್ರವನ್ನು ಬರೆಯಬೇಕಾಗಿದೆ.
ಸ್ಥಾನ್ ಬೆಳಗಾಂ. ಇಲ್ಲಿ ನೀವು ಪತ್ರ ಬರೆಯುತ್ತಿರುವ ದಿನಾಂಕವನ್ನು ಬರೆಯಬೇಕು. ಪ್ರೇಷಕ್, ಪ್ರೇಷಕ್ ಎಂದರೆ ಇಲ್ಲಿ ಇಂದ ಎಂದು ಅರ್ಥ. ಇಲ್ಲಿ ನಿಮ್ಮ ಹೆಸರನ್ನು ಅಥವಾ ನಿಮ್ಮ ವಿಳಾಸವನ್ನು ಬರೆಯಬೇಕಾಗಿದೆ. ಇಲ್ಲಿ ಉದಾಹರಣೆಯಾಗಿ ನಾವು ಒಂದು ಹೆಸರನ್ನು ಬರೆದಿದ್ದೇವೆ. ನಿರ್ಮಲಾ ಜೈನ್, 9ವಿ ಕಕ್ಷಾ, ಕೇಂದ್ರೀಯ ವಿದ್ಯಾಲಯ ಬೆಳಗಾಂ. ಸೇವಾಮೆ, ಇಲ್ಲಿ ಇವರಿಗೆ ಎಂದು ಅರ್ಥ. ನೀವು ಪತ್ರ ಯಾರಿಗೆ ಬರೆಯುತ್ತೀರೋ ಅವರ ಹೆಸರು ಮತ್ತು ವಿಳಾಸವನ್ನು ಬರೆಯಬೇಕು. ಪ್ರಧಾನಾಧ್ಯಾಪಕ್, ಕೇಂದ್ರೀಯ ವಿದ್ಯಾಲಯ ಬೆಳಗಾಂ. महोदय, विषय छुट्टी के लिए विनती। उपयुक्त विषयानुसार आपसे सविनय निवेदन है कि मैं अपने पिताजी से मिलने, जो कि बीमार है, अस्पताल में भर्ती है, उसकी तबीयत ठीक नहीं है, इसलिए मैं उनसे मिलने बेंगलुरु जा रही हूँ। अतः मुझे 7-8 दिन की छुट्टी मंजूर कीजिए। मैं 8 दिन स्कूल में उपस्थित रह नहीं पाऊँगी। मुझे ಇಲ್ಲಿ ದಿನಾಂಕವನ್ನು ಬರೆಯಲಾಗಿದೆ. तक की छुट्टी प्रदान करने की कृपा करें। धन्यवाद। भवदीय निर्मला जैन।
ಪ್ರಶ್ನೆ ನಂಬರ್ 13, ಹಿಂದಿ ಮೇ ಅನುವಾದ ಕೀಜಿಯೇ. ಇಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಹಿಂದಿಯಲ್ಲಿ ಅನುವಾದ ಮಾಡಬೇಕು. ಮೊದಲನೇ ಪ್ರಶ್ನೆ, ನಾನು ಮಾರುಕಟ್ಟೆಗೆ ಹೋಗುತ್ತೇನೆ. ಮೇ ಬಾಜರ್ ಜಾವುಂಗಾ. ಪ್ರಶ್ನೆ ನಂಬರ್ 2, ಅವಳು ಹಾಡನ್ನು ಹಾಡುವಳು. ವಹ ಗಾನ ಗಾಯೇಗಿ. ಪ್ರಶ್ನೆ ನಂಬರ್ 3, ರೀನಾ ಶಾಲೆಗೆ ಹೋದಳು. ರೀನಾ ಪಾಠಶಾಲಾ ಚಲಿ ಗಯಿ. ಪ್ರಶ್ನೆ ನಂಬರ್ 4, ಮಕ್ಕಳು ಮೈದಾನದಲ್ಲಿ ಆಟವಾಡುತ್ತಿದ್ದಾರೆ. ಬಚ್ಚೆ ಮೈದಾನ್ ಮೇ ಖೇಲ್ ರಹೇ ಹೈ. ಪ್ರಶ್ನೆ ನಂಬರ್ 5, ತಂದೆ ತಾಯಿಯನ್ನು ನಾವು ಗೌರವಿಸಬೇಕು. ಇಲ್ಲಿ ಹಿಂದಿಗೆ ಅನುವಾದ ಮಾಡಿದಾಗ ಹಮೇ ಮಾತಾ ಪಿತಾಕೆ ಸಮ್ಮಾನ್ ಕರ್ನಾ ಚಾಹಿಯೆ. ಇಲ್ಲಿ ಕೊಟ್ಟಿರುವ ಎಲ್ಲ ವಾಕ್ಯಗಳನ್ನು ನಾವು ಹಿಂದಿಗೆ ಅನುವಾದ ಮಾಡಿದ್ದೇವೆ. ಈಗ ನಾವು ಮುಂದಿನ ಪ್ರಶ್ನೆಯನ್ನ ನೋಡೋಣ. ಪ್ರಶ್ನೆ ನಂಬರ್ 14, ಸಂವಾದ ಕೋ ಪೂರಾ ಕೀಜೆ. ಇಲ್ಲಿ ಸಂವಾದವನ್ನು ಕೊಡಲಾಗಿದೆ. ಮುಂದೆ ಬಿಟ್ಟ ಸ್ಥಳವನ್ನು ನಾವು ತುಂಬಬೇಕು. ಪ್ರಶ್ನೆ ನಂಬರ್ 1, ವೀಣಾ ಡಾಕ್ಟರ್ ಬನನಾ ಚಾಹತಿ ಹೈ और ಮೀನು ಅಧ್ಯಾಪಿಕಾ ಬನನಾ ಚಾಹತಿ ಹೈ. ದೋನೋ ಕೆ ಬೀಚ್ ಯಹ ಸಂವಾದ ಹೋ ರಹಿ ಹೈ. ಇಲ್ಲಿ ವೀಣಾ ಡಾಕ್ಟರ್ ಆಗಲು ಬಯಸುತ್ತಿದ್ದಾಳೆ ಮತ್ತು ಮೀನು ಅಧ್ಯಾಪಿಕ ಅಂದರೆ ಶಿಕ್ಷಕಿಯಾಗಲು ಬಯಸುತ್ತಿದ್ದಾಳೆ. ಇಲ್ಲಿ ಇಬ್ಬರ ನಡುವಿನ ಸಂವಾದವನ್ನು ಕೊಡಲಾಗಿದೆ. ಮೀನು, ಹಾಯ್ ವೀಣಾ, ಕೇಸೆ ಹೋ? ವೀಣಾ, ಮೇ ಠೀಕ್ ಹೂಂ, ತುಮ್ ಬತಾओ. ಮೀನು, ಸುನಾ ಹೈ ದಿನ್ ರಾತ್ ಕಿತಾಬೋಂ ಕೆ ಪೀಛೆ ಹಾತ್ ಧೋಕರ್ ಪಡಿ ರಹತಿ ಹೋ. वीणा, कहाँ पर पड़ी हूँ? पिताजी कहते हैं मेरा पढ़ना काफ़ी नहीं है, ऐसे में मैं कुछ नहीं बन पाऊंगी। मीनू, पिताजी ऐसा क्यों कहते हैं? वीणा, क्योंकि मुझे डॉक्टर बनने की इच्छा है। तुम क्या बनना चाहती हो? ಇಲ್ಲಿಯವರೆಗೆ ಸಂವಾದವನ್ನು ಕೊಟ್ಟಿದ್ದಾರೆ. ಈಗ ಮುಂದಿನ ಮಾತುಗಳನ್ನು ನಾವು ಯಾವ ರೀತಿಯಲ್ಲಿ ಬರೆಯಬಹುದು ಎಂದು ನೋಡೋಣ. ಮೀನು, ಮೇ ಡಾಕ್ಟರ್ ಬನನಾ ಚಾಹತಿ ಹೂಂ. ವೀಣಾ, ಅಚ್ಚಾ ತೋ ತುಮ್ ರೋಗಿಯೋಂ ಕಿ ಸೇವಾ ಕರ್ನಾ ಚಾಹತಿ ಹೋ. ಇಲ್ಲಿ ಮೀನು ಮೇ ಡಾಕ್ಟರ್ ಬನನಾ ಚಾಹತಿ ಹೂಂ ಎಂದು ಹೇಳುತ್ತಿದ್ದಾಳೆ. ಇಲ್ಲಿ ಮೀನು ಡಾಕ್ಟರ್ ಆಗಲು ಬಯಸುತ್ತಿದ್ದಾಳೆ. ವೀಣಾ, ಅಚ್ಚಾ ತೋ ತುಮ್ ರೋಗಿಯೋಂ ಕಿ ಸೇವಾ ಕರ್ನಾ ಚಾಹತಿ ಹೋ. ಒಳ್ಳೆಯದು, ನೀನು ರೋಗಿಗಳ ಸೇವೆ ಮಾಡಲು ಬಯಸುತ್ತೀಯಾ ಎಂದು ಕೇಳುತ್ತಿದ್ದಾಳೆ. ಮೀನು, ಹಾ ಗರೀಬ್ ದೀನ್ ದುಖಿಯೋಂ ಕಿ ಸೇವಾ ಕರ್ನೆ ಕಿ ಇಚ್ಛಾ ಹೈ. ಇಲ್ಲಿ ಮೀನು ಹೌದು, ಬಡವರು ಮತ್ತು ದೀನದಲಿತರ ದುಃಖಿಗಳ ಸೇವೆ ಮಾಡುವುದು ನನ್ನ ಇಚ್ಛೆಯಾಗಿದೆ ಎಂದು ಹೇಳುತ್ತಿದ್ದಾಳೆ. ವೀಣಾ, ತೋ ತುಮ್ಹಾರೆ ಜೀವನ್ ಮೇ ಲಕ್ಷ್ಯ ಹೈ, ತ್ಯಾಗ ಪರಿಶ್ರಮ ಸೆ ಅಪ್ನೆ ಜೀವನ್ ಕೆ ಲಕ್ಷ್ಯ ಪ್ರಾಪ್ತ ಕರೋ. ಇಲ್ಲಿ ವೀಣಾ, ಹೌದು, ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಲಕ್ಷ್ಯವಿದೆ, ತ್ಯಾಗ ಮತ್ತು ಪರಿಶ್ರಮದಿಂದ ನಿನ್ನ ಜೀವನದ ಲಕ್ಷ್ಯವನ್ನು ಪೂರ್ಣ ಮಾಡಿಕೋ ಎಂದು ಹೇಳುತ್ತಿದ್ದಾಳೆ. ಪ್ರಶ್ನೆ ನಂಬರ್ 15, ವಿಹಿತ್ ಔರ್ ಆಕಾಶ್ ದೋನೋ ರೇಲ್ ಕಿ ಯಾತ್ರಾ ಕರ್ ರಹೆ ಹೈ, ದೋನೋ ಕೆ ಪರಿವಾರೋಂ ಕಾ ಪರಿಚಯ ದೇನೆ ವಾಲಾ ಸಂವಾದ್ ಲಿಖಿಯೆ. ಇಲ್ಲಿ ವಿಹಿತ್ ಮತ್ತು ಆಕಾಶ್ ಎನ್ನುವವರು ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅವರ ಪರಿವಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಪರಿವಾರದ ಪರಿಚಯವನ್ನು ಮಾಡುತ್ತಾ ನಾವು ಅವರಿಬ್ಬರ ನಡುವಿನ ಸಂವಾದವನ್ನು ಬರೆಯಬೇಕು.
ಉತ್ತರ ವಿಹಿತ್. ಇಲ್ಲಿ ವಿಹಿತನ ಸಂಭಾಷಣೆಯನ್ನು ಬರೆಯಲಾಗಿದೆ. ಮೇ ವಿಹಿತ್ ಹೂಂ, ತುಮ್ಹಾರಾ ನಾಮ್ ಕ್ಯಾ ಹೈ? ಆಕಾಶ್. ಇಲ್ಲಿ ಈಗ ನಾವು ಆಕಾಶ್ನ ಸಂಭಾಷಣೆಯನ್ನು ನೋಡೋಣ. ಮೇರಾ ನಾಮ್ ಆಕಾಶ್ ಹೈ, ये मेरे पिताजी और माताजी है। तुम्हारे पिताजी क्या करते हैं? विहित, यह मेरे पिताजी डॉक्टर महेश पटेल है। मेरी माताजी डॉक्टर सर्वमंगला पटेल है। तुम्हारे पिताजी क्या काम करते हैं? आकाश, मेरे पिताजी की किताबों की दुकान है। मेरी माताजी जैन स्कूल में अध्यापिका है। तुम कौन सी कक्षा में पढ़ते हो? मैं 9वीं कक्षा में पढ़ता हूँ। विहित, मैं भी 9वीं कक्षा में पढ़ता हूँ। मेरी बहन बेंगलुरु में काम करती है, इसलिए उसे मिलने हम बेंगलुरु जा रहे हैं। आकाश, हमारे दुकान के लिए कुछ किताबें एवं सामग्री लेनी है, अतः हम भी बेंगलुरु जा रहे हैं। विहित, अच्छा मेरे मित्र, पढ़ाई में ध्यान देना। आकाश, अवश्य, तुम भी अपना ख्याल रखना। ಇಲ್ಲಿ ನಾವು ವಿಹಿತ್ ಮತ್ತು ಆಕಾಶ್ ಇವರಿಬ್ಬರ ನಡುವಿನ ಸಂವಾದವನ್ನು ಬರೆದಿದ್ದೇವೆ.
ಈ ವಿಡಿಯೋದಲ್ಲಿ ನಾವು 9ನೇ ತರಗತಿ ಹಿಂದಿ ವಿಷಯದ ಸೇತುಬಂಧದ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಜೈ ಜೈ ಭಾರತ ಮಾತಾ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸೋಣ ಮತ್ತು ಭಾವಾರ್ಥವನ್ನು ನೋಡೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.